ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ ಇಂದ ಬಿಗ್ ಅಪ್ಡೇಟ್ ಬರ್ತಾ ಇದೆ, ಎಲಿಮಿನೇಷನ್ ಬಗ್ಗೆ ಬರ್ತಾ ಇದೆ. ಅದು ಒಂದಲ್ಲ ಎರಡು ಎಲಿಮಿನೇಷನ್ ಆಗಿದೆ ಅಂತ ಅಪ್ಡೇಟ್ ಬರ್ತಾ ಇದೆ. ಸೊ ಒಂದು ಅಲ್ಲಿ ವೋಟಿಂಗ್ ಪ್ರಕಾರ ಒಂದು ಎಲಿಮಿನೇಷನ್ ಆಗಿದೆ, ಇನ್ನೊಂದು ಸೊ ಫ್ಯಾಮಿಲಿ ಇಶ್ಯೂಗಳಿಂದ ಒಂದು ಎಲಿಮಿನೇಟ್ ಆಗಿದೆ ಅಂತ ಅಪ್ಡೇಟ್ ಬರ್ತಾ ಇದೆ. ಆ್ಯಂಡ್ ಇದು ಒಂದು ರೀತಿಯಲ್ಲಿ ಎಕ್ಸ್ಕ್ಲೂಸಿವ್ ಅಪ್ಡೇಟ್ ಅಂತಲೇ ಹೇಳ್ಬೋದು. ಸೊ ಎರಡು ಸೋರ್ಸಿಂದ ಅಪ್ಡೇಟ್ ತೊಗೊಂಡಿದ್ದೀನಿ. ಸೊ ಆ ಒಂದು ಎರಡು ಸೋರ್ಸ್ಗಳ ಪ್ರಕಾರ ಸೊ ಈ ಮನೆಯ ಒಂದು ಬಿಗ್ ಬಾಸ್ ಸೀಸನ್ ಅನ್ನೋದು ಈ ವಾರದಲ್ಲಿ ಸೊ ನಮ್ಮ ಯಾರು ಶಿಶಿರ್ ಅವರು, ಬರ್ತ್ಡೇ ಬಾಯ್ ಶಿಶಿರ್ ಅವರು, ಸೊ ವೋಟಿಂಗ್ ಪ್ರಕಾರ ಅವರು ಎಲಿಮಿನೇಟ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇನ್ನೊಬ್ಬರು ಗೋಲ್ಡ್ ಸುರೇಶ್ ಅವರು, ಅವರೇನೋ ಒಂದು ಫ್ಯಾಮ್ಲಿ ಪರ್ಸ್ನಲ್ ಇಶ್ಯೂಗಳಿಂದ ಸೊ ಅವರು ಒಂದು ರೀತಿಯಲ್ಲಿ ಸೆಲ್ಫ್ ಎಲಿಮಿನೇಟ್ ಅಥವಾ ಸೆಲ್ಫ್ ಎವಿಕ್ಟ್ ಆಗಿದ್ದಾರೆ ಅಂತಲೇ ಒಂದು ಸುದ್ದಿ ಬರ್ತಾ ಇದೆ. ನಿಜವಾಗ್ಲೂ ಶಾಕಿಂಗ್ ನ್ಯೂಸು ಸುರೇಶ್ ಅವ್ರದ್ದು. ಆ್ಯಂಡ್ ಶಿಶಿರ್ದು ನನ್ನ ಪ್ರಕಾರ ಅದು ಎಕ್ಸ್ಪೆಕ್ಟೆಡೇ, ನನ್ನ ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ. Because of ಅವರು ಬಿಗ್ ಬಾಸ್ ಮನೆ ಒಳಗಡೆಗೆ ಒಂದು ರೀತಿಯಲ್ಲಿ ಏನು ಸೌಂಡ್ ಇಲ್ಲ, ಆ್ಯಂಡ್ ಹೊರಗಡೆ ಕೂಡ ಅಷ್ಟೇ. ಸೊ ಏನೂ ಇಲ್ಲ ಅವ್ರ ಬಗ್ಗೆ, ಎಲ್ಲಿ ಕಮೆಂಟ್ಗಳು ಇಲ್ಲ, ಯಾವುದೇ ರೀತಿಯ ಒಂದು ಕಮೆಂಟ್ ಕೂಡ ನಾನು ನೋಡಿಲ್ಲ, ಒಂದು ಪೋಸ್ಟ್ ಕೂಡ ನಾನು ಶಿಶಿರ್ ಪರವಾಗಿರುವಂಥದ್ದು ಎಲ್ಲೂ ನೋಡಿಲ್ಲ. ಜೊತೆಗೆ ಅಲ್ಲಿ ಕೂಡ ಅಷ್ಟೇ, ಒಂದು ಯಾವಾಗ ನೋಡಿದ್ರು ಬರೀ ಐಶ್ವರ್ಯ ಹಿಂದೆಯೇ ಸುತ್ತಾಡ್ಕೊಂಡು, ಅವ್ರ ಜೊತೆನೇ ಸು ಹಿಂದೆ ಅಲ್ಲ, ಜೊತೆಗೆ ಸುತ್ತಾಡ್ಕೊಂಡು, ಜೊತೆಗೆ ಮೋಕ್ಷಿತ್ ಅವ್ರನ್ನು ಇವು ಇಷ್ಟೇ ಇದ್ದರು ಬಿಟ್ಟರೆ ಯಾವ ಒಂದು ಒಂದು ಕಾಂಟ್ರಿಬ್ಯೂಷನ್ನು ಆ ರೀತಿಯಲ್ಲಿ ಎಲ್ಲೂ ಜನಗಳಿಗೆ ಹೊರಗಡೆ ಕಾಣಿಸಿಲ್ಲ. ಆ್ಯಂಡ್ ಡಿಸಿಷನ್ ಅಂತ ಬಂದಾಗ ಕೆಲವು ಟೈಮಲ್ಲಿ ಓವರ್ ಬಿಲ್ಡಪ್ಪು ಆ ರೀತಿಯಲ್ಲೇ ಕಾಣಿಸಿದ್ದು ಬಿಟ್ಟರೆ ಒಂದು ರೀತಿಯಲ್ಲಿ ಒಂದು ಅಗ್ರೆಸಿವ್ ಆಗಿ ಗೇಮ್ಗಳಲ್ಲಿ ನುಗ್ಗಿರೋವಂಥದ್ದು ಆ ರೀತಿಯಲ್ಲಿ ಎಲ್ಲೂ ಕೂಡ ಕಾಣಿಸಿಲ್ಲ. ಜಸ್ಟ್ ಒಂದು ಎಲ್ಲೋ ಒಂದು ನಾನು ಹೇಳ್ತಿದ್ನಲ್ಲ ಪಿಕ್ನಿಕ್ ಅನ್ನೋ ರೀತಿಯಲ್ಲಿ ಮಾತ್ರ ಕಾಣಿಸ್ಕೊಂಡಿದ್ದಾರೆ ಬಿಟ್ಟರೆ ಅಂಥ ಒಂದು ಗೇಮ್ಗಳಲ್ಲಿ ಎಲ್ಲೂ ಕಾಣಿಸ್ಕೊಂಡಿಲ್ಲ. ಬಟ್ ಒಂದು ಕೆಲವು ಟೈಮಲ್ಲಿ ಕಿರ್ಚಾಡುವಂಥದ್ದು, ಕಿ ಚೀರಾಡುವಂಥದ್ದು ಅಷ್ಟರಲ್ಲಿ ಅವ್ರದ್ದು ಆಟ ಸೀಮಿತವಾಗಿತ್ತು ಬಿಟ್ಟರೆ ಸೊ ಅವ್ರದ್ದು ಫಿಸಿಕಲಿ ಪ್ರಾಕ್ಟಿಕಲ್ ಆಗಿ ಗೇಮ್ಗಳಲ್ಲಿ ಎಲ್ಲೂ ಕೂಡ ಕಾಣಿಸ್ಕೊಂಡಿಲ್ಲ. ಅವ್ರದ್ದು ನಾನು ನಿರೀಕ್ಷೆ ಮಾಡ್ತಾಯಿದ್ದೆ, ಬಟ್ ಗೋಲ್ಡ್ ಸುರೇಶ್ ಅವ್ರದ್ದು ನಿಜವಾಗ್ಲೂ ಶಾಕಿಂಗು. ಸೊ ಬಟ್ ಆದರೂ ಕೂಡ ಪ ಫ್ಯಾಮಿಲಿ ಇಶ್ಯೂ ಅಂತ ಬಂದಾಗ ಖಂಡಿತವಾಗ್ಲೂ ಅವರು ಒಂದು ಡಿಸಿಷನ್ ತೊಗೊತಾರೆ, ಫ್ಯಾಮಿಲಿನೇ ಅವರಿಗೆ ಫೇವರ್ ಆಗಿರುತ್ತೆ. Because of ಅವ್ರು ಆಲ್ರೆಡಿ ಏನೇನು ಮಾಡಬೇಕು ಅಂತ ಅಂದ್ಕೊಂಡಿದ್ರು, ಜಸ್ಟ್ ಒಂದು ನೇಮ್ ಆ್ಯಂಡ್ ಅದೇನಿದೆ ಫೇಮ್ ಅವ್ರಿಗೆ ಆಲ್ರೆಡಿ ಇದೆ ಅವ್ರಿಗೆ. ಸೊ ಅದನ್ನು ಅವ್ರು ಗಳಿಸ್ಕೊಂಡಿದ್ದಾರೆ. ಮೇ ಬಿ ಅವ್ರಿಗೇನು ದುಡ್ಡಿನ ಅವಶ್ಯಕತೆ ಇಲ್ಲ, ಆ್ಯಂಡ್ ಕಪ್ ಒಂದು ಸಿಕ್ಕಿದ್ದರೆ ಒಳ್ಳೇದಾಗಿರೋದು. ಬಟ್ ಫ್ಯಾಮಿಲಿ ಇಶ್ಯೂ ಅಂತ ಬಂದಾಗ ಅದನ್ನು ಅವರು ಡಿಸಿಷನ್ ತೊಗೊಳ್ಳೇಬೇಕಾಗುತ್ತೆ. ಸೊ ಅದನ್ನು ತೊಗೊಂಡಿದ್ದಾರೆ ಅಂತ ಅಪ್ಡೇಟ್ ಬರ್ತಾ ಇದೆ. ಆ್ಯಂಡ್ ಚೈತ್ರ ಅವರು ಮತ್ತೆ ಅವ್ರಿಗೊಂದು ಅವಕಾಶ ಸಿಕ್ಕಿದೆ. ಸೊ ಅವರು ಮತ್ತೆ ಬಿಗ್ ಬಾಸ್ ಮನೆ ಒಳಗಡೆಗೆ ಆಡಲಿಕ್ಕೆ ಇನ್ನೊಂದು ಅವಕಾಶ ಖಂಡಿತವಾಗ್ಲೂ ಸಿಕ್ಕಿದೆ. ಬಟ್ ಇದೊಂದು ವಾರ ಮೇ ಬಿ ಅವರಿಗೆ ಅವಕಾಶ ಸಿಗ್ಬೋದು. ಆ್ಯಂಡ್ ನೆಕ್ಸ್ಟ್ ವೀರ್ ವಾರ ಏನಾದರೂ ಐಶ್ವರ್ಯ ವರ್ಸಸ್ ಚೈತ್ರ ಕೊನೆಯಲ್ಲಿ ಬಂದರೆ ಮೇ ಬಿ ಅವರಿಬ್ಬರ ಮಧ್ಯೆ ಒಳ್ಳೆ ಕಾಂಪಿಟೇಷನ್ ಇರುತ್ತೆ. ಸೊ ಚೈತ್ರ ಕೂಡ ಸೇವ್ ಆಗುವಂಥ ಚಾನ್ಸಸ್ ಇರುತ್ತೆ ಆ್ಯಂಡ್ ಐಶ್ವರ್ಯ ಕೂಡ ಸೇವ್ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಅಲ್ಲಿ ಒಂದು ಒಳ್ಳೆಯ ಕಾಂಪಿಟೇಷನ್ ಇರುತ್ತೆ ಅಂತ ಹೇಳ್ತೀನಿ. ಆ್ಯಂಡ್ ನನ್ನ ಪ್ರಕಾರ ಇದು ನೈಂಟಿ ಪರ್ಸೆಂಟ್ ಕನ್ಫರ್ಮ್ ಒಂದು ಅಪ್ಡೇಟ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ನೋಡೋಣ ಏನೇನಾಗುತ್ತೆ ಅಂತ. ಆ್ಯಂಡ್ ಧನ್ರಾಜ್ ಖಂಡಿತವಾಗ್ಲೂ ಕ್ರಿಟಿಕಲ್ ಸ್ಟೇಜಲ್ಲಿದ್ದಾನೆ. ಆ್ಯಂಡ್ ಈ ರೀತಿಯಲ್ಲಿ ಹತ್ಕೊಂಡು ಬೇರೆಯವರನ್ನ ಬೇರೆಯವರ ಒಂದು ಮಾತುಗಳಿಗೆ ಇನ್ಫ್ಲುಯೆನ್ಸ್ ಆಗಿ ಆಗಿ ಮ್ಯಾನಿಪುಲೇಟ್ ಆಗಿ ಈ ರೀತಿಯ ಒಂದು ಇನ್ಸಿಡೆಂಟ್ಗಳನ್ನ ಮಾಡ್ಕೊಂಡ್ರೆ ಖಂಡಿತವಾಗ್ಲೂ ಅವನು ಹೊರಗಡೆ ಬರೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಆ್ಯಂಡ್ ಈ ರೀತಿಯಲ್ಲಿ ಹತ್ಕೊಂಡು ಮಾತು ಮಾತ್ಕೊಂಡು ಮ್ಯಾನಿಪುಲೇಟ್ ಹಾಕೊಂಡು ಬಿಗ್ ಬಾಸ್ ಮನೆ ಒಳಗಡೆ ಇರೋದಕ್ಕೆ ಅವ್ನಿಗೆ ಅರ್ಹತೆ ಇಲ್ಲ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. Because of ಇವತ್ತಿನ ಒಂದು ಪಂಚಾಯತಿ ನೋಡ್ತಾ ಇದ್ದರೆ ಒಂದು ರೀತಿಯಲ್ಲಿ ಸುದೀಪ್ ಸರ್ ಒಂದು ರೀತಿಯಲ್ಲಿ ಪಾರ್ಶಾಲಿಟಿ ಕ್ಲಿಯರಾಗಿ ಕಾಣಿಸ್ತಾ ಇದೆ ಅಲ್ಲಿ. ಸೊ ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಯಿತು. ಅದ್ರ ಬಗ್ಗೆ ನಾಳೆ ಟೈಮ್ ಸಿಕ್ಕರೆ ಒಂದು ಎಪಿಸೋಡ್ ರಿವ್ಯೂವಲ್ಲಿ ಮಾತಾಡ್ತೀನಿ. ಯಾಕಂದರೆ ಒಂದು ರೀತಿಯಲ್ಲಿ ಧನರಾಜ್ ತಪ್ಪು ಆ್ಯಂಡ್ ಧನರಾಜ್ ಸುತ್ತಮುತ್ತ ಇರುವಂಥ ಒಂದು ಇಬ್ಬರು ಮೂರು ಜನದ್ದು ಅವರೇ ಒಂದು ರೀತಿಯಲ್ಲಿ ಪ್ರವೋಕ್ ಮಾಡಿದ್ರು ಧನರಾಜ್ಗೆ. ಆ್ಯಂಡ್ ಧನರಾಜ್ ಹೋಗಿ ಅವನ್ನ ಪ್ರವೋಕ್ ಮಾಡ್ದ ಅನ್ನೋ ರೀತಿಯಲ್ಲಿ ಮಾಡ್ತಿದ್ದಾರೆ. ಇಲ್ಲೇನು ರಜತ್ಗೆ ಕ್ಲೀನ್ ಚಿಟ್ ಕೊಡುವಂಥ ಪ್ರಯತ್ನ ನಡೀತಿದೆ ಸುದೀಪ್ ಸರ್ ಕಡೆಯಿಂದ. ಸೊ ಅದು ಅಷ್ಟು ಸರಿಯಲ್ಲ ಅಂತ ನನಗೆ ಅನ್ಸುತ್ತೆ. ಸೊ ಅದ್ರ ಬಗ್ಗೆ ಮಾತಾಡೋಣ ನಾಳೆ, ಕ್ಲಿಯರ್ ಕಟ್ಟಾಗಿ ಮಾತಾಡ್ತೀನಿ. Okay, bye.